TEJ PRABHU NEWSಗೆ ಸ್ವಾಗತ. The Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತವಾಗಿ ದಿ ಸ್ವಾಭಿಮಾನಿ ಪೆನಲದ ವತಿಯಿಂದ ಶ್ರೀ ಮಹಾವೀರ್ ವಸಂತ್ ನಿಲಜಗಿ ಅಭ್ಯರ್ಥಿ ನಮ್ಮ ತೇಜ್ ಪ್ರಭು ವಾಹಿನಿಯೊಂದಿಗೆ ಮತಯಾಚನೆ ಮಾಡಿ ಮತದಾರರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಅವರು ಏನೆಲ್ಲ ಹೇಳಿದ್ದಾರೆ ನೋಡೋಣ ಬನ್ನಿ. TEJ PRABHU NEWS, Hukkeri.
ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿಯವರು, ಸನ್ಮಾನ್ಯ ಎ ಬಿ ಪಾಟೀಲ್ ಕತ್ತಿಯವರ ಹಾಗೂ ಜನಪ್ರಿಯ ಶಾಸಕರಾದ ನಿಖಿಲ್ ಅಣ್ಣ ಕತ್ತಿಯವರ ನೇತೃತ್ವದ ಸ್ವಾಭಿಮಾನ ಪೆನಲ್, ಈ ಒಂದು ಪೆನಲ್ದಿಂದ ನಾವು ಹುಕ್ಕೇರಿ ತಾಲೂಕಿನ 6 ZPಗಳಿರ್ಬೋದು, ಹುಕ್ಕೇರಿ ಪುರಸಭೆ ಮತ್ತು ಸಂಕೇಶ್ವರ ಪುರಸಭೆ ಪೂರ್ಣ ನಾವು ಸಂಪೂರ್ಣ ಪೆನಲ್ ಪ್ರಚಾರ ಕೈಗೊಂಡಿದ್ದೇವೆ. ಸುಮಾರು 4-5 ದಿವಸಗಳಿಂದ 6 ZP ಮತ್ತು 2 ಪುರಸಭೆಗಳಲ್ಲಿ ಪ್ರಚಾರ ಕಾರ್ಯ ಪೆನಲ್ ಟು ಪೆನಲ್ ನಾವು ಪ್ರಚಾರ ಕಾರ್ಯ ಕೈಗೊಂಡಾಗ ಸಂಪೂರ್ಣ ಏನು ಎಲೆಕ್ಟ್ರಿಕ್ ಸೊಸೈಟಿ ಸದಸ್ಯರ ಮತದಾರರ ಒಂದು ಅಭಿಪ್ರಾಯ ಸ್ವಾಭಿಮಾನ ಪೆನಲನ್ನು ಅತ್ಯಂತ ಬಹುಮತದಿಂದ ಗೆಲ್ಲಿಸಿ ಆಶೀರ್ವದಿಸ್ತೇವಂತ ತಿಳಿಸಿರುತ್ತಾರೆ. ನಮ್ಮ ಪೆನಲು ಬರೋ ಏನು ಸ್ವಾಭಿಮಾನ್ ಪೆನಲ್ ಇದೆ, ರಮೇಶ್ ಅಣ್ಣ ಕತ್ತಿ, ಎ ಬಿ ಪಾಟೀಲ್ ನೇತೃತ್ವದಲ್ಲಿ ಸಂಪೂರ್ಣ ಪೆನಲ್ ಟು ಪೆನಲ್ ಜಯಗಳಿಸುತ್ತಿದೆ ಅಂತ ಈ ಮೂಲಕ ನಾನು ಕೇಳಿಕೊಳ್ತೇನೆ.
ವಿಶೇಷವಾಗಿ ಮತದಾರರಿಗೆ ಏನು ಹೇಳಕ್ಕೆ?
ಈ ಒಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಮತದಾರರಲ್ಲಿ ನಾವು ಈಗಾಗಲೇ ಸುಮಾರು 30 ವರ್ಷಗಳಿಂದ ರಮೇಶ್ ಅಣ್ಣ ಕತ್ತಿ ಇರ್ಬೋದು, ಎ ಬಿ ಪಾಟೀಲ್ ಇರ್ಬೋದು, ದಿವಂಗತ ಅಪ್ಪನಗೌಡ ಹಾಗೂ ಅಪ್ಪನಗೌಡರು ಇರ್ಬೋದು, ವಿಶ್ವನಾಥ್ ಕತ್ತಿ ಇರ್ಬೋದು ಹಾಗೂ ನಮ್ಮ ಬಸಗೌಡ ಕಾಕ ಇರ್ಬೋದು ಪಾಟೀಲ್, ಇವರು 1960ರಲ್ಲಿ 70ರಲ್ಲಿ ಹುಕ್ಕೇರಿ ತಾಲೂಕಿಗೆ ರೈತ ಬಾಂಧವರಿರ್ಬೋದು ಅಥವಾ ಮನೆ ಬಳಕೆಗೆ ಮೀಟರ್ ತ್ವರಿತಗತಿಯಲ್ಲಿ ಶೀಘ್ರದಲ್ಲೇ ಒಂದು ವಿದ್ಯುತ್ ಕನೆಕ್ಷನ್ ಸಿಗಲಿ ಎಂಬ ಒಂದು ಇದರಿಂದ ಈ ಒಂದು ವಿದ್ಯುತ್ ಸಹಕಾರಿ ಸಂಘವನ್ನು ಕಟ್ಟಿದರು. ಮೊಟ್ಟ ಮೊದಲಿಗೆ ಅಪ್ಪನಗೌಡರು ಇರ್ಬೋದು, ಅವರೆಲ್ಲ ಒಂದು ನಡೆಸಿದರು. ಅದರ ನಂತರ ದಿವಂಗತ ಮಾಜಿ ಸಚಿವರು ರಾದ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ಈ ಒಂದು 30 ವರ್ಷಗಳ ಕಾಲ ಈ ಒಂದು ಸಂಘವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದರು. ಈಗ ರಮೇಶ್ ಅಣ್ಣ ಕತ್ತಿ ಇರ್ಬೋದು, ಎ ಬಿ ಪಾಟೀಲ್ ನೇತೃತ್ವದ ಸ್ವಾಭಿಮಾನಿ ಪೆನಲ್ದಿಂದ ಮುಂದಿನ 5 ವರ್ಷಗಳ ಅವಧಿಗೆ ನಾವು ಒಂದು ಈ ಸಂಘವನ್ನು ಇನ್ನೂ ಅತ್ಯುತ್ತಮ ರೀತಿಯಲ್ಲಿ ವ್ಯವಸ್ಥೆಯಲ್ಲಿ ಸಂಘವನ್ನು ರಮೇಶ್ ಅಣ್ಣ ಕತ್ತಿ, ಎ ಬಿ ಪಾಟೀಲ್ ನೇತೃತ್ವದಲ್ಲಿ ನಡೆಸ್ಕೊಂಡು ಹೋಗ್ತೀವಿ. ಅದಕ್ಕೆ ಮತದಾರ ಬಂಧುಗಳು ನಮಗೆ ಆಶೀರ್ವದಿಸಬೇಕಂತ ಕೇಳ್ಕೊಳ್ತೀವಿ.